ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಒಂದು ವಿಶೇಷವಾದಂಥ ಹೋಮದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಯಾವುದಪ್ಪ ಅದರ ಹೋಮ ಅಂತಂದರೆ ಅಗ್ನಿಹೋತ್ರ. ಅಗ್ನಿಹೋತ್ರ ನಾವು ಸಾಕಷ್ಟು ಕಡೆ ನೋಡಿರ್ತೀವಿ, ಕೇಳಿರ್ತೀವಿ, ತಿಳ್ಕೊಂಡಿರ್ತೀವಿ. ಅಗ್ನಿಹೋತ್ರ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸಾಕಷ್ಟು ಆರೋಗ್ಯ, ಸಂಪತ್ತು ಹಾಗೂ ಸಂತೋಷದಾಯಕವಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಏಕೈಕವಾದಂಥ ಹೋಮ ಯಾವುದಪ್ಪ ಅಂದರೆ ಅಗ್ನಿಹೋತ್ರ. ಅಗ್ನಿಹೋತ್ರ ಮಾಡೋದಕ್ಕೆ ಅದಕ್ಕೆ ಜಾಗದ ಒಂದು ಪರಿಮಿತಿ ಇರುವುದಿಲ್ಲ. ಬಹಳ ಚಿಕ್ಕದಾಗಿ ಚೊಕ್ಕವಾಗಿ ಮಾಡುವಂಥ ಏಕೈಕ ಹೋಮ ಅಂದರೆ ಅಗ್ನಿಹೋತ್ರ. ಅಗ್ನಿಹೋತ್ರ ನಮಗೆ ಮಾಡೋದ್ರಿಂದ ನಮಗೆ ಸಾಕಷ್ಟು ಲಾಭಗಳು ಕೂಡ ಇರುತ್ತೆ. ಜೊತೆಗೆ ಮನೆಯಲ್ಲಿರುವಂಥ ಕಲಹ ಇರ್ಬೋದು, ಮನೆಯಲ್ಲಿರುವಂಥ ಗೊಂದಲ ಇರ್ಬೋದು, ಸಾಕಷ್ಟು ನಮಗೆ ಒಂದು ಅಭಿವೃದ್ಧಿ ಕಡೆಗೆ ಉತ್ತಮವಾದಂಥ ದಾರಿಯನ್ನು ತೋರಿಸುವಂಥ ಏಕೈಕ ಹೋಮ ಯಾವುದು ಅಂತಂದರೆ ಅಗ್ನಿಹೋತ್ರ. ಅಗ್ನಿಹೋತ್ರಕ್ಕೆ ಬೇಕಾಗಿರುವಂಥ ಒಂದು ಚಿಕ್ಕದಾಗಿ ಒಂದು ಚೊಕ್ಕವಾಗಿ ಸಾಮಗ್ರಿಗಳಿದ್ದಾವೆ, ಅದನ್ನೇ ನಿಮ್ಮ ಮುಂದೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಅಗ್ನಿಹೋತ್ರದ ಕುಂಡ. ಇದು ಭಾಳ ಸ್ಪೆಸಿಫಿಕ್ ಆಗಿ ಭಾಳ ಪಿರಮಿಡ್ ವೈಸಲ್ಲಿ ನೀಟಾಗಿ ಮೆಜರ್ಮೆಂಟಲ್ಲಿ ನಮಗೆ ಅದನ್ನು ನೀಟಾಗಿ ಮಾಡಿಕೊಟ್ಟಿರ್ತಾರೆ. ಇದು ಅಗ್ನಿಹೋತ್ರ ಕುಂಡ. ಇದು ಸ್ಟ್ಯಾಂಡ್, ಅಗ್ನಿಹೋತ್ರ ಸ್ಟ್ಯಾಂಡ್ ಇದೆಲ್ಲ ಕಾಣುತ್ತಲ್ಲ, ಇದು ಅಗ್ನಿಹೋತ್ರ ಸ್ಟ್ಯಾಂಡು. ಈ ಕುಂಡನ ಇದ್ರ ಮೇಲೆ ಇಡ್ಬೋದು. ಇದು ನಾವು ಮುದ್ದರಣೆ ಅಂತೀವಿ ಅಥವಾ ಕಾಪರ್ ಸ್ಪೂನ್ ಅಂತಲೂ ಕರೆಯುತ್ತೀವಿ. ಇದು ಕೆಂಡವನ್ನು ನಾವು ಇಕ್ಕಳ ಅಂತ ಕರಿತೀವಿ. ಇಕ್ಕಳ ಕೂಡ ಬೇಕಾಗುತ್ತೆ ನಮಗೆ. ಇದು ಕಾಪರ್ ವಿಷಲ್. ಇದು ಅಕ್ಕಿ ಮತ್ತು ತುಪ್ಪದ ಎರಡೂ ಮಿಶ್ರಣ ಮಾಡಿ ನಾವು ಅಗ್ನಿಗೆ ಹೋಮಕ್ಕೆ ನಾವು ಬಳಸುವಂಥ ಏಕೈಕವಾದಂಥ ಒಂದು ಪಾತ್ರೆ. ಇಷ್ಟೇ ಈ ಒಂದು ಅಗ್ನಿಹೋತ್ರಕ್ಕೆ ಬೇಕಾಗಿರುವಂಥ ಒಂದು ಬೇಸಿಕ್ ಆಗಿರುವಂಥ ಒಂದು ಅಗ್ನಿಕುಂಡ. ಇದರ ಜೊತೆಗೆ ನಾವು ಬಳಸಬೇಕಾಗಿರುವಂಥ ಹೋಮಕ್ಕೆ ಸಮಿತಿಗಳು ಅಂತ ಕರಿತೀವಿ. ಸಮಿತಿಗಳು ಗೊತ್ತಾಗುತ್ತೆ ನಿಮಗೆಲ್ಲ. ಹೋಮಕ್ಕೆ ನಾವು ಬಳಸುವಂಥ ಭಾಳ ವಿಶೇಷವಾದಂಥ ಸಮಿತಿಗಳು. ಹಾಗೆ ಭರಣಿ ಅಂತ ನಾವು ಕೇಳಿರ್ತೀವಿ. ವಿಶೇಷವಾದಂಥ ಹಸುವಿನ ಒಂದು ಸಗಣಿಯ ನಿಂತ ನಾವು ಮಾಡಿರುವಂಥ ವಿಶೇಷವಾದಂಥ ಒಂದು ಭರಣಿ. ಇದು ಕೂಡ ನಾವು ಇಡುವಂಥ ವಿಧಾನ ಭಾಳ ಈಸಿ. ಒಂದು ಪೂರ್ವ ಕಡೆಗೆ ಫಸ್ಟ್ ಇಡಬೇಕು, ಆಮೇಲೆ ದಕ್ಷಿಣ ಕಡೆಗೆ, ನೆಕ್ಸ್ಟ್ ಉತ್ತರ ಕಡೆಗೆ. ಮೂರು ರೀತಿಯಾಗಿ ನಾವು ಫಸ್ಟ್ ಇಡಬೇಕಾಗುತ್ತೆ. ಒಂದು ಪೂರ್ವ, ಒಂದು ದಕ್ಷಿಣ, ಒಂದು ಉತ್ತರ. ತ್ರಿಕೋನ ಒಂದು ಆಕಾರದಲ್ಲಿ ನಾವು ಇದನ್ನು ಪ್ರತಿಷ್ಠಾಪನೆ ಮಾಡಬೇಕು ಫಸ್ಟ್ ಅಗ್ನಿಹೋತ್ರಕ್ಕೆ. ಇದು ಒಂದು ಮಾಡುವಂಥ ವಿಧಾನ. ಆಮೇಲೆ ಇದನ್ನು ಮಾಡುವಂಥ ಸಮಯ ಯಾವುದಪ್ಪ ಅಂತಂದರೆ ಭಾನುವಾರ ವಿಶೇಷವಾದ ದಿನ. ಅದು ಸೂರ್ಯನ ಉದಯವಾದಂಥ ಒಂದು ಸಮಯ. ಹಾಗೆ ಸೂರ್ಯಾಸ್ತದ ಸಮಯದಲ್ಲಿ ಕೂಡ ನಾವು ಮಾಡ್ಬೋದು. ಆದರೆ ಸೂರ್ಯ ಉದಯದ ಸಮಯದಲ್ಲಿ ಒಂದು ಮಂತ್ರ, ಹಾಗೆ ಸೂರ್ಯಾಸ್ತ ಆಗುವಂಥ ಒಂದು ಸಮಯ ಕೂಡ ಅಲ್ಲಿ ಮಂತ್ರ ಸ್ವಲ್ಪ ಬೇರೆ ಆಗಿರುತ್ತೆ. ಅದನ್ನು ನಾವು ನೋಡಿಕೊಂಡು ನೀಟಾಗಿ ಮಾಡಬೇಕು. ಮತ್ತು ಈ ಒಂದು ಯಜುರ್ವೇದ ಹಾಗೂ ಅಥರ್ವವೇದದಲ್ಲಿ ಕೂಡ ಇದು ಸಾಕಷ್ಟು ಉಲ್ಲೇಖವಾಗಿದೆ. ಹಾಗೆ ಪ್ರಾಚೀನ ಕಾಲದಿಂದಲೂ ಕೂಡ ಈ ಒಂದು ಹೋಮಕ್ಕೆ ಸಾಕಷ್ಟು ಅರ್ಥವಿದೆ. ಹಾಗಾಗಿ ಭಾಳಷ್ಟು ನಾವು ಈಗಿನ ಕಾಲದಲ್ಲಿ ನಾವೆಲ್ಲ ಭಾಳಷ್ಟು ದುಂದು ವೆಚ್ಚದಲ್ಲಿ ಹೋಮಕ್ಕೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಬಹಳ ಸರಳವಾಗಿ ಸಿಂಪಲ್ ಆಗಿ ಮಾಡುವಂಥ ಏಕೈಕವಾದಂಥ ಒಂದು ಅಗ್ನಿಹೋತ್ರ ಹೋಮ. ಇದನ್ನು ನಾವು ಮಾಡುವ ರೀತಿ ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಾವು ಮಾಡೋಕ್ಕಿಂತ ಒಂದು ಅಕ್ಷತೆ ಕಾಳು ಬೇಕಾಗುತ್ತೆ. ಅಕ್ಷತೆ ಕಾಳು ಮತ್ತು ಹೂವು ಮತ್ತು ಡ್ರೈ ಫ್ರೂಟ್ಸು, ಹಾಗೆ ಗಣೇಶನ ಒಂದು ಬೆಳ್ಳಿಯ ಒಂದು ವಿಗ್ರಹ, ಹಾಗೆ ಎರಡು ತುಪ್ಪದ ದೀಪ ಕಾಣುತ್ತಲ್ಲ, ರೈಟ್. ಇಷ್ಟು ಬೇಕಾಗಿರುತ್ತೆ. ಶುದ್ಧ ಭಾಳ ವಿಶೇಷವಾದಂಥ ಒಂದು ಹೋಮಕ್ಕೆ ಬೇಕಾಗಿರುವಂಥ ಇಷ್ಟೇ ನಮಗೆ ಬೇಕಾಗಿರುವಂಥ ಸಾಮಗ್ರಿಗಳು. ಇದನ್ನು ಮಾಡುವಂಥ ಸಮಯವನ್ನು ಕೊಟ್ಟಿದ್ದೀನಿ ನಿಮಗೆ. ಸಮಯ ಬೆಳಗ್ಗೆ ಹಾಗೆ ಮತ್ತು ಸಾಯಂಕಾಲ ಕೂಡ ನಾವು ಇದನ್ನು ಆಚರಣೆ ಮಾಡಬಹುದು. ನೋಡಿ, ಇಷ್ಟು ಬೇಕಾಗಿರುತ್ತೆ. ಇದನ್ನು ಮಾಡಬೇಕಾದ್ರೆ ಮಾತ್ರ ನಾವು ಮಂತ್ರ ಪಠಣೆಯಿಂದ ಮಾಡಬೇಕಾಗುತ್ತೆ. ನಾವು ಬೆಳಿಗ್ಗೆ ಟೈಮ್ ನಿಮಗೆ ಕೊಟ್ಟೆ ಕೊಟ್ಟಿದ್ದೀನಿ ಟೈಮ್, ಓಕೆನಾ? ಮಾಡಿ ಎಲ್ಲ. ತ್ವಾಂ ಗಣಪತಿಂ ಅವಾಮಹೇ ಕವೀಂ ಕವಿನಾಂ ಉಪಮಶ್ರ ವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತ
ತ್ವಾಂ ಗಣಪತಿ ಅವಾಮಹೇ ಕವಿ ಕವಿನಾಂ ಉಪಮಶ್ರ ವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪದ ಆನ ಶ್ರವಣನ್ನೋತುವಿ ಸೀದಾಸಾದನಂ ಓಂ
ಆನ ಶ್ರಣವನ್ನೋತಿಭಿ ಸೀದಾಸಾದನಂ ಓಂ ಮಹಾಗಣಪತೇ ನಮಃ.
ಮಹಾಗಣಪತಯೇ ನಮಃ.
ಅರ್ಪಣೆ ಮಾಡಿ ಸಂಕಲ್ಪ ಮಾಡ್ಕೊಂಡು ಮನಸ್ಸಲ್ಲಿ ಅಂತ ಓಂ ಮಹಾ ಗಣಪತೇ ನಮಃ.
ಓಂ ಮಹಾ ಗಣಪತಯೇ ನಮಃ.
ಗಣೇಶನ ಅರ್ಪಣೆ ಮಾಡಿಸಿ. ಮೂರು ಸರಿ, ಎರಡು ಸರಿ, ಮೂರು ಸರಿ ಮಂತ್ರ ಹೇಳ್ತೀನಿ, ಹೇಳ್ಕೋಬೇಕು. ಆನಂದ ಕೊನೆ ಕೈ ತೊಳ್ಕೋಬೇಕು ಇದನ್ನು, ಓಕೆನಾ? ಹೇಳ್ದಂಗೆ ಹೇಳು. ಓಂ ಅಚ್ಯುತಾಯ ನಮಃ.
ಓಂ ಅಚ್ಯುತಾಯ ನಮಃ.
ಓಂ ಅನಂತಾಯ ನಮಃ.
ಓಂ ಅನಂತಾಯ ನಮಃ.
ಓಂ ಗೋವಿಂದಾಯ ನಮಃ.
ಓಂ ಗೋವಿಂದಾಯ ನಮಃ. ಕುಡಿಬೇಕಾ?
ಕೈ ತೊಳ್ಕೊಳ್ಳಿ, ಕೈ ತೊಳ್ಕೊಪ್ಪ. ಓಂ ಅಚ್ಯುತಾಯ ನಮಃ.
ಓಂ ಅಚ್ಯುತಾಯ ನಮಃ.
ಓಂ ಅನಂತಾಯ ನಮಃ.
ಓಂ ಅನಂತಾಯ ನಮಃ.
ಓಂ ಗೋವಿಂದಾಯ ನಮಃ.
ಓಂ ಗೋವಿಂದಾಯ ನಮಃ.
ತಗೋ, ಕೈ ವಾಶ್ ಮಾಡಿ. ಮೊದಲನೇದಾಗಿ ಪೂರ್ವ ದಿಕ್ಕಲ್ಲಿ ಒಂದು, ಆನಂತರ ದಕ್ಷಿಣ ಕಡೆಗೆ ಎರಡು, ಮತ್ತು ಉತ್ತರ ದಿಕ್ಕಲ್ಲಿ ಮೂರನ್ನು ಫಸ್ಟ್ ನಾವು ಈ ಒಂದು ಭರಣಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು ಈ ಒಂದು ಅಗ್ನಿ ಕುಂಡದಲ್ಲಿ. ಜನ.
ಗೋಮುದ್ರ.
ಗೋಮೂತ್ರ.
ಸಿಂಹಮುಖ.
ಹಾಂ.
ನಮ್ಮ ಭರತನಾಟ್ಯದಲ್ಲಿ ಇದು ಓಪನ್ ಆಗಿ ಅದು ಅಷ್ಟೇ.
ರೈಟ್. ಹಾಂ, ರೈಟ್. ಇದು ಗೋಮೂತ್ರ. ಇದನ್ನು ನಾವು ಮನಸ್ಸಲ್ಲಿ ಅಂದ್ಕೊಂಡು ಅಗ್ನಿಹೋತ್ರಕ್ಕೆ ಸಮರ್ಪಣೆ ಮಾಡಿ, ಮನಸ್ಸಲ್ಲಿ ಇಷ್ಟ ಅದನ್ನು ಅಂದ್ಕೊಂಡು ಸಮರ್ಪಣೆ ಮಾಡಿ ಕುಂಡಕ್ಕೆ.